ಕೆಆರ್ಪೇಟೆ ಪಟ್ಟಣದಲ್ಲಿ ಯಶಸ್ವಿಯಾಗಿ ನಡೆದ ತಿರಂಗ ಯಾತ್ರೆ. ಮುನ್ನೂರು ಮೀಟರ್ ಉದ್ದದ ರಾಷ್ಟ್ರಧ್ವಜವನ್ನು ಎತ್ತಿ ಹಿಡಿದು ಮೆರವಣಿಗೆ ಮಾಡಿ ಸಂಭ್ರಮಿಸಿದ ವಿದ್ಯಾರ್ಥಿಗಳು. ಪಾಪಿ ಪಾಕಿಸ್ತಾನದ ವಿರುದ್ಧ ಭಾರತೀಯ ಸೈನಿಕರು ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನು ಯಶಸ್ವಿಯಾಗಿ ನಡೆಸಿ ಶತ್ರು ಸೈನಿಕರನ್ನ ಬಗ್ಗು ಬಡಿದ ಹಿನ್ನೆಲೆಯಲ್ಲಿ ತಿರಂಗ ಯಾತ್ರೆ ನಡೆಸಿ ಸೈನಿಕರಿಗೆ ಶುಭ ಕೋರಲಾಯಿತು. ಮುನ್ನೂರು ಮೀಟರ್ ಉದ್ದದ ರಾಷ್ಟ್ರಧ್ವಜವನ್ನು ಎತ್ತಿ ಹಿಡಿದು ಭಾರತ ಮಾತಾ ಕಿ ಜೈ, ನಮ್ಮ ದೇಶದ ಸೈನಿಕರಿಗೆ ಶುಭವಾಗಲಿ ಅಂತ ಜಯಘೋಷಗಳನ್ನು ಕೂಗಿ ಸಂಭ್ರಮಿಸಲಾಯಿತು. ತೆಂಡೆಕೆರೆ ಬಾಳೆಹೊನ್ನೂರು ಶಾಖಾ ಮಠದ ಶ್ರೀ ಗಂಗಾಧರ ಶಿವಾಚಾರ್ಯ ಸ್ವಾಮೀಜಿಗಳು, ಕಾಪನಹಳ್ಳಿ ಗವಿಮಠದ ಶ್ರೀ ಸ್ವತಂತ್ರ ಚನ್ನವೀರಯ್ಯ ಸ್ವಾಮೀಜಿಗಳು, ವಿಶ್ರಾಂತ ಸೈನಿಕರಾದ ಸುಕುಮಾರ್ ಜಯರಾಮು, ರಾಜ್ಯದ ಮಾಜಿ ಸಚಿವ ಡಾಕ್ಟರ್ ನಾರಾಯಣಗೌಡ, ಮಂಡ್ಯ ನಗರ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಕೆ ಶ್ರೀನಿವಾಸ್ ಅವರು ಕೆಆರ್ಪೇಟೆ ಪಟ್ಟಣದ ಪ್ರವಾಸಿ ಮಂದಿರದ ಆವರಣದಿಂದ ಆರಂಭವಾದ ತಿರಂಗ ಯಾತ್ರೆಗೆ ಚಾಲನೆ ನೀಡಿದರು. ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ರಾಷ್ಟ್ರಧ್ವಜವನ್ನು ಕೈಯಲ್ಲಿ ಎತ್ತಿ ಹಿಡಿದು ಜಯಘೋಷಗಳನ್ನು ಕೂಗುತ್ತಾ ತಿರಂಗ ಮೆರವಣಿಗೆ ನಡೆಸಿದ ವಿದ್ಯಾರ್ಥಿಗಳು ಪಟ್ಟಣದ ಮೈಸೂರು ಚನ್ನರಾಯಪಟ್ಟಣ ರಸ್ತೆಯ ಎಂಕೆ ಬೊಮ್ಮಗೌಡ ವೃತ್ತದ ಸಂಚಾರ ಮುಗಿಸಿ ಯಾತ್ರೆಯನ್ನು ಯಶಸ್ವಿಯಾಗಿ ಅಂತಿಮಗೊಳಿಸಿದರು. ಇನ್ನು ತೆಂಡೆಕೆರೆ ಬಾಳೆಹೊನ್ನೂರು ಶಾಖಾ ಮಠದ ಶ್ರೀ ಗಂಗಾಧರ ಶಿವಾಜಿ ಶಿವಾಚಾರ್ಯ ಸ್ವಾಮೀಜಿಗಳು ಸಂದರ್ಭದಲ್ಲಿ ಮಾತನಾಡಿದರು. ಸಂದರ್ಭದಲ್ಲಿ ವಿಶ್ರಾಂತ ಸೈನಿಕರಾದ ಸುಕುಮಾರ್ ಜಯರಾಮ್ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ತಿರಂಗ ಯಾತ್ರೆ ಒಂದು ಕುರಿತು ಗಂಗಾಧರ ಸ್ವಾಮೀಜಿಗಳು ಅಭಿಮಾನದಿಂದ ಮಾತನಾಡಿದರು. ರಾಷ್ಟ್ರಧ್ವಜಗಳನ್ನು ಕೈಯಲ್ಲಿ ಎತ್ತಿ ಹಿಡಿದು ಘೋಷಣೆಗಳನ್ನು ಕೂಗುತ್ತಾ ಮೆರವಣಿಗೆ ನಡೆಸಿದ ವಿದ್ಯಾರ್ಥಿಗಳು ದೇಶ ಪ್ರೇಮವನ್ನು ಪಟ್ಟಣದ ನಾಗರಿಕರೆಲ್ಲರೂ ಕೂಡ ಕಣ್ತುಂಬಿಕೊಂಡರು.
बोलो भारत माता के, बोलो भारत माता के, बोलो भारत माता के। ಭಾರತೀಯ ಭಾರತೀಯ ಸೈನಿಕರಿಗೆ, ಭಾರತೀಯ ಸೈನಿಕರಿಗೆ, ಭಾರತೀಯ ಸೈನಿಕರಿಗೆ, ಭಾರತೀಯ ಸೈನಿಕರಿಗೆ. बोलो भारत माता के, बोलो भारत माता के।
ನಮ್ಮ ಸೈನಿಕರು ತಮ್ಮ ಜೀವವನ್ನು ಸಹಿತ ಲೆಕ್ಕಿಸದೆ ಗಡಿಯನ್ನ ಕಾಯ್ತಾ ಇದ್ದಾರೆ. ಸ್ವಲ್ಪ ಮಳೆ ಬರುತ್ತೆ, ನಾವು ಮಳೆ ತಡ್ಕೋಬೇಕು ಅಷ್ಟೇ. ಮಳೆ ಬಂದಕ್ಕೆ ಯಾರು ಬೇಜಾರು ಮಾಡ್ಕೋಬಾರ್ದು, ಎದ್ದೇಳ್ಬೇಡಿ. ಇವಾಗ ಪೆಹಲ್ಗಾಮ್ ಪೆಹಲ್ಗಾಮ್ ನರಮೇಧದ ವಿರುದ್ಧವಾಗಿ ನಡೆದಂತ ಆಪರೇಷನ್ ಸಿಂಧೂರ ವಿಜಯದ ಸಂಕೇತವಾಗಿ ದೇಶಾದ್ಯಂತ ನಡೀತಾ ಇರತಕ್ಕಂಥ ತಿರಂಗ ಯಾತ್ರೆಯಲ್ಲಿ, ಆ ತಿರಂಗ ಯಾತ್ರೆಯನ್ನು ನಮ್ಮ ಕೆ ಆರ್ ಪೇಟೆ ಪಟ್ಟಣದಲ್ಲಿ ಸಹ ಇವತ್ತು ವಿದ್ಯಾರ್ಥಿಗಳು, ಹಲವಾರು ಸಂಘ ಸಂಸ್ಥೆಗಳು, ನಾಗರಿಕರು ಎಲ್ಲರ ಸಹಯೋಗದೊಂದಿಗೆ ವಿಜೃಂಭಣೆಯಿಂದ ನೆರವೇರಿದೆ ಅಂತಂದ್ರೆ ಸ್ವಲ್ಪ ಸಂತೋಷ ಆಗ್ತಾ ಇದೆ ಅಂತಕ್ಕಂಥದ್ದು. ಈ ಕಾರ್ಯಕ್ರಮದಲ್ಲಿ ಕಾಪ್ನಹಳ್ಳಿ ಗವಿಮಠದ ಸ್ವಾಮೀಜಿಗಳಲ್ಲಿ ನನ್ನ ನಮಸ್ಕಾರಗಳನ್ನ ಸಮರ್ಪಿಸುತ್ತಾ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಪತ್ರಿಕಾ ಪ್ರತಿನಿಧಿಗಳವರೇ, ವಿದ್ಯಾರ್ಥಿಗಳೇ, ಈಗಾಗಲೇ ಈ ಕಾರ್ಯಕ್ರಮ ಯಾವ್ದಕ್ಕೆ ನಡೆದಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಾಗಿದೆ. ನೋಡಿ, ಕಾಶ್ಮೀರಕ್ಕೆ ಅಂದ್ರೆ ಸುಂದರವಾಗಿರ್ತಕ್ಕಂಥ ಪ್ರೇಮ ಕಾಶ್ಮೀರ ಅಂತ ಹೇಳ್ತೀವಿ. ಆ ಕಾಶ್ಮೀರಕ್ಕೆ ನಮ್ಮ ಜನ ಪ್ರವಾಸಕ್ಕೆ ಅಂತ ಹೋಗಿದ್ರು. ಬರ್ತಡೇ ಮಾಡ್ಕೊಳ್ಳೋಕೆ, ಹುಟ್ಟುಹಬ್ಬ ಮಾಡ್ಕೊಳ್ಳೋದಕ್ಕೆ, ತಮ್ಮ ಮದುವೆ ದಿನದ ಸಂತೋಷನ ಹಂಚ್ಕೊಳ್ಳೋದಕ್ಕೋಸ್ಕರ ಕಾಶ್ಮೀರಕ್ಕೆ ಹೋದಂತ ಸಂದರ್ಭದಲ್ಲಿ ತಮ್ಮ ಕೈಯಲ್ಲಿ ಯಾವುದೇ ಒಂದು ಸಣ್ಣ ಹಣ್ಣು ಹೆಚ್ಕೊಳ್ಳೋಕೆ ಚಾಕು ಇಲ್ಲದೆ ಇರ್ತಕ್ಕಂಥ, ಯಾವುದೇ ಆಯ- ಆಯುಧ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಅಲ್ಲಿ ಬಂದಂತ ಉಗ್ರಗಾಮಿಗಳು ಉಗ್ರಗಾಮಿಗಳು ನಮ್ಮ ಭಾರತೀಯರನ್ನ ತಮ್ಮ ಧರ್ಮವನ್ನ ಕೇಳಿ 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 ಅವರನ್ನ ಸಾಯಿಸಿದ್ರು ಅಂತಕ್ಕಂಥದ್ದು. ನಿರ್ದಯವಾಗಿ ಅಲ್ಲಿ ಹೋಗದಂತ ಪಾಪ ಸಂತೋಷವಾಗಿ ಕಾಲ ಕಳೀಲಿಕ್ಕೆ ಹೋದಂತ ನಮ್ಮ ಜನಗಳು, ಯಾವುದೇ ಆಯುಧ ಇಲ್ಲದೆ ಇರ್ತಕ್ಕಂಥ ಜನಗಳ ಮೇಲೆ ಬಂದೂಕನ್ನ ತಗೊಂಡೋಗಿ ಅವರ ಹಣೆಗೆ ಗುರಿ ಇಟ್ಟು ಅವರನ್ನ ಕೊಂದಂತದ್ದು ನಮ್ಮ ಕಣ್ಣ ಮುಂದೆ ಇದೆ ಅಂತಕ್ಕಂಥದ್ದು. ಅಲ್ಲಿ ಸತ್ತಂತ ಇಪ್ಪತ್ತಾರು ಜನ, ಆ ಇಪ್ಪತ್ತಾರು ಜನ ಸತ್ತರೆ ಆ ಇಪ್ಪತ್ತಾರು ಮನೆಗೆ ಮನೆಗೆ ಮಾತ್ರ ನೋವಾಗ್ಲಿಲ್ಲ, ಇಡೀ ಭಾರತ ದೇಶದ ಭಾರತೀಯರಿಗೆ ಅದು ನೋವಾಯಿತು ಅಂತಕ್ಕಂಥದ್ದು. ಆ ನೋವಿನ ಪ್ರತಿಕಾರವಾಗಿ ನಮ್ಮ ದೇಶದ ಸರ್ಕಾರ, ಕೇಂದ್ರ ಸರ್ಕಾರ ಅದಕ್ಕೆ ನಾವು ಪ್ರತಿ ರೋಧವನ್ನು ತಗೋಬೇಕು ಅಂತಕ್ಕಂಥ ದೃಷ್ಟಿಯಿಂದ ಭಾರತ ದೇಶ ಅದರ ಮೇಲೆ ಯುದ್ಧವನ್ನ ಸಾರ್ತದೆ, ಒಂದು ಆಪರೇಷನ್ ಅನ್ನ ಸಾರ್ತದೆ. ಅವ್ರು ಇಪ್ಪತ್ತಾರು ಜನರನ್ನ ಸಾಯಿಸಿದ್ರು ಒಂದು ಸುಮಾರು ನಲವತ್ ನಲವತ್ತೈದು ನಿಮಿಷದಲ್ಲಿ. ಆದ್ರೆ ಕೇವಲ ಇಪ್ಪತ್ಮೂರು.